Hi friends, welcome to my channel. ನಾನು ಈಗ ತೋರಿಸ್ತಿರೋ ರೆಸಿಪಿ Sweet Pongal. ಅದು ಹೇಗೆ ಮಾಡೋದು ನೋಡ್ಕೊಂಬಣ ಬನ್ನಿ. ನಾನಿಲ್ಲಿ ಒಂದು ಅರ್ಧ ಬೌಲು ಅಕ್ಕಿ ತೊಗೊಂಡಿದ್ದೀನಿ ಸಣ್ಣ ಬೌಲಲ್ಲಿ. ಸೊ ನಾನು ಕ್ವಾಂಟಿಟಿ ಕಡಿಮೆ ತೋರಿಸ್ತಾ ಇದ್ದೀನಿ, ಅದಕ್ಕೆಲ್ಲ ಕಡಿಮೆ ತೊಗೊಂಡಿದ್ದೀನಿ. ಆಮೇಲೆ ಒಂದು ಕಾಲು ಬೌಲಷ್ಟು ಮೂಂಗ್ ದಾಲ್ ಹೆಸರು ಬೇಳೆ. ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದಾರೆ ಅಂದರೆ ಜಾಸ್ತಿ ಜಾಸ್ತಿ ಕ್ವಾಂಟಿಟಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ತೋರಿಸ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಒಂದು ಕಪ್ಪಷ್ಟು ಹಾಲು, ಆಮೇಲೆ ಒಂದು ಅರ್ಧದಿಂದ ಮುಕ್ಕಾಲು ಬೌಲಷ್ಟು ಬೆಲ್ಲ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಒಂದು ಮುಕ್ಕಾಲು ಬೌಲ್ ಹಾಕ್ಕೊಳ್ಳಿ, ಇಲ್ಲ ಅದು ಮೀಡಿಯಮ್ ಆಗಿರಲಿ ಅಂದರೆ ಅರ್ಧ ಬೌಲ್ ಸಾಕು. ನಾನಿಲ್ಲಿ ಒಂದೆರಡು ಏಲಕ್ಕಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಏನು ಮಾಡೋಣ ಅಂದರೆ ಕುಕ್ಕರ್ಗೆ ಅದೇನು ಮೂಂಗ್ ದಾಲ್ ನಾವು ಹೆಸರು ಬೇಳೆ ತೊಗೊಂಡಿದ್ವಲ್ಲ ಅದನ್ನು ಹುರ್ಕೊಳ್ಳೋಣಂತೆ ಮೀಡಿಯಮ್ ಫ್ಲೇಮಲ್ಲಿ ಫಸ್ಟು. ಸೊ ನಾನಿಲ್ಲಿ ಜಸ್ಟ್ ಒಬ್ರಿಗೋ ಇಬ್ಬರಿಗೋ ಆಗುವಷ್ಟು ಅಷ್ಟೇ ತೋರಿಸ್ತಾ ಇದ್ದೀನಿ, ಲೈಟಾಗಿ ತಿನ್ನೋ ಅಷ್ಟು. ಸೊ ಜಾಸ್ತಿ ಜನ ಇದ್ದೀರೋ ಅಂದರೆ ನೀವು ಒಂದು ದೊಡ್ಡ ಬೌಲ್ ಹಾಕ್ಕೊಂಡ್ರಿ ಅಕ್ಕಿ ಅಂದರೆ ಅರ್ಧ ಬೌಲು ಹೆಸರು ಬೇಳೆ ಹಾಕ್ಕೊಳ್ಳಿ. ಆಗ ಒಂದು ಬೌಲು ಅಕ್ಕಿ ತೊಗೊಂಡ್ರೆ ಮತ್ತೆ ಒಂದು ಬೌ ಒಂದು ಮುಕ್ಕಾಲು ಬೌಲು ಬೆಲ್ಲ ತೊಗೊಳ್ಳಿ. ಆ ಥರ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳಿ. ಹುರ್ಕೊಂಡಿದ್ದಾದ್ಮೇಲೆ ನಾನು ಏನು ಮಾಡ್ತೀನಿ ಅಂದ್ರೆ ಅಂದರೆ ಒಂದು ಲೋಟದಷ್ಟು ನೀರು ಹಾಕ್ತೀನಿ. ನೀರು ಹಾಕಿ ಅಕ್ಕಿ ತೊಳೆದ್ಬಿಟ್ಟು ಅಕ್ಕಿನೂ ಕೂಡ ಇದಕ್ಕೇ ಆ್ಯಡ್ ಮಾಡ್ಕೊತೀನಿ ನಾನು. ಹಾಕಿಬಿಟ್ಟು ನಾನು ಏನು ಮಾಡ್ತೀನಿ, ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ನಾಲ್ಕರಿಂದ ಐದು ವಿಷಲ್ ಕೂಗಿಸ್ಕೊತೀನಿ. ಸೊ ಅದು ಕೂಗೋಷ್ಟ್ರೊಳಗೆ ಏನು ಮಾಡೋಣ ಅಂತಂದರೆ ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಬೆಲ್ಲ ಹಾಕ್ಬಿಟ್ಟು ಬೆಲ್ಲ ಕರಗಿಸ್ಕೊಳ್ಳೋಣ. ಸೊ ನಾನಿಲ್ಲಿ ಸ್ವಲ್ಪ ನೀರು ಜಾಸ್ತಿ ಆಯಿತು, ನೀವು ನೆಕ್ಸ್ಟ್ ನೀವು ಮಾಡಬೇಕಾದ್ರೆ ನೀರಿನ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನೋಡಿ ಕರಗ್ತಾ ಇದೆ ಬೆಲ್ಲ. ನೀರು ಜಾಸ್ತಿ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಪಾಯಸ ಫುಲ್ ನೀರು ನೀರು ಆಗಿಬಿಡತ್ತೆ. ನೋಡಿ ಫುಲ್ಲು ಕರಗಿದೆ. ಸೊ ನೆಕ್ಸ್ಟು ಅದು ಕೂಗಿದಾದಮೇಲೆ ತಣ್ಣಗಾದ್ಮೇಲೆ ನಾನು ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಅಳತೆಗಾಗಿದೆ. ನೆಕ್ಸ್ಟ್ ಏನು ಮಾಡೋಣ, ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನಿಮಗೇನಾದರೂ ಬೇಡ ಅದು ಅನ್ನ ಅನ್ನ ಥರನೇ ಇರಲಿ, ಫುಲ್ಲು ನಂಗೆ ಸಾಫ್ಟ್ ಇಷ್ಟ ಆಗಲ್ಲ ಅಂದರೆ ಸ್ಮ್ಯಾಶ್ ಮಾಡೋಕ್ಕೆ ಹೋಗಬೇಡಿ. ಕೆಲವ್ರಿಗೆ ಸಾಫ್ಟ್ ಇಷ್ಟ ಆಗುತ್ತೆ ಪೊಂಗಲ್ಲು, ಸಾಫ್ಟ್ ಇಷ್ಟ ಆಗುತ್ತೆ ಅಂದರೆ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳಿ, ಚಾಯ್ಸ್ ನಿಮ್ಮದು. ಅದು ಹೆಂಗೆ ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ. ನೀವು ಸ್ಮ್ಯಾಶ್ ಆದರೂ ಮಾಡ್ಕೋಬೋದು, ಇಲ್ಲಾಂದ್ರೇನೂ ಇಲ್ಲ. ನಾನು ಫುಲ್ ಸಾಫ್ಟಾಗಿ ಸ್ಮಾ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಏನು ಮಾಡೋಣ ಅಂದರೆ ಒಂದು ಕಡಾಯಿ ಏನಾದರೂ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ.
ಇದು ಹಾರ್ಡ್ಲಿ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಮಾಡಿಬಿಡ್ಬೋದು ಪೊಂಗಲ್ಲು, Sweet Pongal ಅಷ್ಟು ಈಸಿ. ಆಮೇಲೆ ಡ್ರೈ ಫ್ರೂಟ್ಸು ನಿಮ್ಮ ಚಾಯ್ಸ್, ನಿಮ್ಗೆ ಏನೇನು ಬೇಕೋ ಎಲ್ಲ ಹಾಕ್ಕೊಳ್ಳಿ. ಪಿಸ್ತಾ, ಆಮೇಲೆ ಖರ್ಜೂರ, ಏನು ಬೇಕೋ ಎಲ್ಲ ಹಾಕ್ಕೊಳ್ಳಿ. ಸೊ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಆಗಿಬಿಡುತ್ತೆ. ನೀವು ಯಾವ ಟೈಮಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ಇನ್ನೇನು ಸಂಕ್ರಾಂತಿ ಹಬ್ಬ ಬಂತು, ಸಂಕ್ರಾಂತಿ ಹಬ್ಬಕ್ಕೆ ಇದು ಕಂಪಲ್ಸರಿ. ಸೊ ಬೇಗ ಆಗಿಬಿಡುತ್ತೆ ಇದು, ಈಸಿ ಕೂಡ. ಸೊ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ತುಂಬ ತುಂಬ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಹೆಲ್ಪ್ ಮಾಡಿ ನನಗೆ. ನೋಡಿ, ಗೋಲ್ಡನ್ ಬ್ರೌನ್ ಬರೋಷ್ಟು ರೋಸ್ಟ್ ಮಾಡ್ಕೊಳ್ಳಿ. ಫುಲ್ಲು ಸೀಡ್ಸ್ ಬೇಡ, ಮತ್ತು ಚೆನ್ನಾಗಿರಲ್ಲ. ಸೊ ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ, ನಾವು ಅದೇನು ಸ್ಮ್ಯಾಶ್ ಮಾಡ್ಕೊಂಡಿದ್ನಲ್ಲ ಅದಕ್ಕೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಟ್ರಾನ್ಸ್ಫರ್ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದ್ರ ಜೊತೆಗೆ ನಾನು ಏನು ಮಾಡ್ತೀನಿ ಅಂದರೆ, ಬೆಲ್ಲ ಕರಗಿತ್ತಲ್ಲ, ಆ ಬೆಲ್ಲನ ಸೋಸ್ಕೊತಾ ಇದ್ದೀನಿ. ಈ ಬೆಲ್ಲ ಕರಗಿಸೋ ಉದ್ದೇಶ ಏನಂದರೆ, ಏನಾದರೂ ಕಲ್ಲು ಏನಾದರೂ ಕಸ ಏನಾದರೂ ಇರುತ್ತೆ ಅಂತ ಅಂದ್ಬಿಟ್ಟು ಕರಗಿಸ್ಕೊಳ್ಳೋದು ಬೆಸ್ಟ್ ಇದು. ಸೊ ಬೆಲ್ಲನ ಅದಕ್ಕೆ ಹಾಕ್ಬಿಟ್ಟು ನಾನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗ್ಲೂ ಕೂಡ ಏನಾದರೂ ಸ್ವೀಟ್ ಮಾಡಬೇಕಂದ್ರೆ ಇದು ಪಟ್ಟಂತ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಮಾಡಿಬಿಡ್ಬೋದು, ಬೇಗ ಆಗಿಬಿಡುತ್ತೆ. ಸೊ ಟ್ರೈ ಮಾಡಿ. ಸೊ ಎಲ್ಲ ಮಿಕ್ಸ್ ಮಾಡಿದಾದ್ಮೇಲೆ ನಾನು ಏನು ಮಾಡ್ತೀನಿ ಅಂದರೆ, ಏಲಕ್ಕಿನ ಕುಟ್ಟಿ ಪುಡಿ ಮಾಡಿದ್ದೆ. ಸೊ ಅದು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಕ್ವಾಂಟಿಟಿ ಹಾಕಿದ್ರೆ, ಅಕ್ಕಿ ಮೂಂಗ್ ದಾಲ್ ಸ್ವಲ್ಪ ಹಾಕಿದ್ರೂ ಕೂಡ ಇದು ಜಾಸ್ತಿ ಆಗಿಬಿಡುತ್ತೆ. ನೋಡಿ, ನಾನು ಜಸ್ಟು ಅರ್ಧ ಬೌಲ್ ಹಾಕಿದ್ದಷ್ಟೇ ಅಕ್ಕಿ, ಮತ್ತು ಕಾಲು ಬೌಲು ಮೂಂಗ್ ದಾಲ್ ಹಾಕಿದ್ದು, ಎಷ್ಟೊಂದಾಗಿದೆ. ಸೊ ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ, ನಾನು ಸ್ವಲ್ಪ ಹಾಲು ಹಾಕ್ತೀನಿ. ಸೊ ಬೆಲ್ಲ ಕರಗ್ಸೋಕ್ಕೆ ನೀರು ಸ್ವಲ್ಪ ಹಾಕಿಬಿಟ್ಟು ಬೆಲ್ಲ ಕರಗಿಸಿದ್ರೆ ಹಾಲು ಅವಾಗ ಇನ್ನೂ ಜಾಸ್ತಿ ಹಿಡಿಯುತ್ತೆ, ಜಾಸ್ತಿ ಹಾಕ್ಬೋದು ಹಾಲು. ಸೊ ನಾನು ಸ್ವಲ್ಪ ನೀರು ಜಾಸ್ತಿ ಆಗಿಬಿಡ್ತು ಬೆಲ್ಲ ಕರಗಿಸ್ಬೇಕಾದ್ರೆ, ಅದಕ್ಕೆ ಇಲ್ಲಿ ಹಾಲು ಸ್ವಲ್ಪ ಕಡಿಮೆ ಹಾಕಂಗಾಯಿತು. ಇಲ್ಲಾಂದರೆ ಹಾಲು ಇನ್ನೂ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಜಾಸ್ತಿ ಕೊಡುತ್ತೆ. ಸೊ ನೀವು ಇನ್ನೂ ಏನು ಮಾಡ್ಬೋದು ಅಂತಂದರೆ, ಬೆಲ್ಲ ಕರಗ್ಸೋಕ್ಕೆ ಸೊ ನೀರಲ್ಲಿ ಕರಗಿಸ್ಲಿಲ್ಲ ಅಂದರೆ ಹಾಲಲ್ಲೇ ಬೆಲ್ಲ ಹಾಕ್ಬಿಟ್ಟು ಕ ಕರಗಿಸ್ಬಿಟ್ಟು ಸೋಸ್ಬಿಟ್ರೆ ಅದು ಇನ್ನೂ ಚೆನ್ನಾಗಿರುತ್ತೆ. ಇನ್ಸ್ಟೆಡ್ ಆಫ್ ವಾಟರು ಒಂದು ಕಪ್ಪಷ್ಟು ಹಾಲು ಹಾಕ್ಬಿಟ್ಟು ಅದಕ್ಕೆ ಬೆಲ್ಲ ಹಾಕ್ಬಿಟ್ಟು ಕರಗಿಸ್ಬೋದು ನೀವು. ನೋಡಿ, Sweet Pongal ಇಷ್ಟೇ ರೆಡಿ. ತುಂಬ ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಆಮೇಲೆ ಬೇಗನೂ ಆಗುತ್ತೆ. ಮನೆಗೆ ಗೆಸ್ಟ್ ಬಂದರೆ ಅಥವಾ ಇವಾಗ ಸಂಕ್ರಾಂತಿ ಹಬ್ಬ ಬಂತು, ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲದಕ್ಕೂ ಬೆಸ್ಟ್ ಇದು. Thank you so much, thanks for watching my channel. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಾನು ಮತ್ತೆ ಮತ್ತೆ ರಿಕ್ವೆಸ್ಟ್ ಮಾಡ್ತೀನಿ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಮೇಲೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರಿಗೂ ಹೇಳಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಸಪೋರ್ಟ್ ಮಾಡಿ. Thank you so much, thanks a lot.